ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ನಾನಿವತ್ತು ಯಾವುದೇ ಥರ ಒಂದು ರೆ ಕುಕಿಂಗ್ ರೆಸಿಪಿ ತೊಗೊಂಬಂದಿದ್ದಿಲ್ಲ ಮತ್ತು ಯಾವುದೇ ಶಾಪಿಂಗ್ ವಿಡಿಯೋನೂ ಇಲ್ಲ. ಇವತ್ತು ಒಂದು ಹೋಂ ರೆಮಿಡಿ ತೊಗೊಂಬಂದಿದ್ದೀನಿ. ಹಲ್ಲಿ ಓಡಿಸುವುದು ಹೇಗೆ ಅಂತ ಒಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು. ಪ್ಲೀ ಅದಕ್ಕೆ ಅಂದರೆ ನಾನು ಇಲಿ ಓಡಿಸೋಕ್ಕೆ ಒಂದು ಹೋಂ ರೆಮಿಡಿ ಹೇಳಿದ್ದೆ. ಆ ವಿಡಿಯೋ ಇನ್ನೂ ಯಾರೂ ನೋಡಿಲ್ಲ, ಪ್ಲೀಸ್ ನೋಡಿ ಬನ್ನಿ. ಅದರಲ್ಲಿ ಕಮೆಂಟ್ ಮಾಡಿದರು, ಸಿಸ್ಟರ್ ನಮಗೆ ಹಲ್ಲಿಗಳ ಕಾಟ ಜಾಸ್ತಿ ಆಗಿದೆ, ಹಲ್ಲಿಗಳು ಓಡಿಸೋ ಹೋಂ ರೆಮಿಡಿ ಹೇಳಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಅವರಿಗೋಸ್ಕರ ವಿಡಿಯೋ ನೋಡಿ ಇದು. ಪ್ಲೀಸ್ ಎಲ್ಲರಿಗೂ ವಿಡಿಯೋ ನೋಡಿ, ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಕಂಡಿಡು ಕಂಡು ಹಿಡಿದು ಮತ್ತು ಹಲ್ಲಿಗಳು ಓಡಿಸೋದನ್ನು ನೋಡಿಬಿಟ್ಟು ಈ ನೋಡಿ ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಮನೇಲಿರೋ ಸಾಮಗ್ರಿಗಳು ಬಳಸ್ಕೊಂಡು ಹೇಗೆ ನಾನು ಹಲ್ಲಿ ಓಡಿಸೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಅಪ್ಲೋಡ್ ಮಾಡಿರೋ ಎಲ್ಲ ರೆಸಿಪಿಗಳು ಅಥವಾ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಮೊದಲು ನೋಡಿ ಬನ್ನಿ, ಹಲ್ಲಿಗಳು ಎಷ್ಟು ಕಿರಿಕಿರಿ ಮಾಡುತ್ತಂದರೆ ತರಕಾರಿ ಬುಟ್ಟಿ ಹಿಡಿದು ಗ್ಯಾಸ್ ಕೌಂಟ್ರ್ ಮೇಲೆ ಮತ್ತು ಡಬ್ಬಿಗಳು ಸಹ ಬಿಡಲ್ಲ, ಎಲ್ಲ ಕಡೆ ಸಂದಿಗೊಂದಿ ಅಲ್ಲೆಲ್ಲ ಇಡುತ್ತೆ. ಕಿಟಕಿ ಹಿಂದೆ, ಬಾಗಿಲು ಹಿಂದೆ, ಮತ್ತು ಬೆಡ್ ಕೆಳಗೆ ಎಲ್ಲಂದರೆ ಅಲ್ಲಿ ಬಟ್ಟೆಗಳಿರ್ತವೆ, ಡಬ್ಬಿ ಮೇಲ್ಗಡೆ ಎಲ್ಲ ಸಜ್ಜೆ ಮೇಲೆಲ್ಲ ಇಟ್ಟಿರ್ತೀವಿ. ಎಲ್ಲ ಕಡೆಯೂ ಲೊಚ ಲೊಚ ಅಂದ್ಕೊಂಡು ತುಂಬಾ ಕಿರಿಕಿರಿ ಮಾಡುತ್ತೆ ಮತ್ತು ತುಂಬಾ ಡೇಂಜರ್ ಇದು ಹಲ್ಲಿ. ಒಂದು ಸಲ ಊಟದಲ್ಲಿ ಬಿದ್ದು ಸತ್ತೋದ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಶುಚಿಯಾಗಿ ಮನೆ ಫಸ್ಟ್ ಮೊದಲು ನಮ್ಮ ಮನೇನು ಕ್ಲೀನಾಗಿ ಇಟ್ಕೋಬೇಕು. ಜಾಸ್ತಿ ಗಲೀಜು ಸಾಮಾನುಗಳು ಇಡಬಾರ್ದು. ಸ್ವಲ್ಪ ಓಪನ್ ಓಪನ್ ಆಗಿದ್ದರೆ, ನೀಟಾಗಿದ್ದರೆ ಮನೆ ಹಲ್ಲಿಗಳು ಜಾಸ್ತಿ ಬರೋಲ್ಲ. ಮತ್ತು ಎಲ್ಲಿಂದ ಹಲ್ಲಿ ಬರುತ್ತೆ ಅದನ್ನು ಕಂಡು ಹಿಡಿಬೇಕು. ಅದು ಕಂಡು ಹಿಡಿದು ನಾ ಮಾಡಿರೋ ಹೋಂ ರೆಮಿಡಿ ಸ್ಪ್ರೇನ ಮಾಡಿಬಿಟ್ರೆ ನಿಮಗೆ ಜನ್ಮದಲ್ಲೂ ಹಲ್ಲಿಗಳು ಆ ಜಾಗದಿಂದ ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ. ಈ ಹೋಂ ರೆಮಿಡಿ ಮಾಡಿಟ್ಕೋಬೇಕು. ವೀಕ್ಲಿ ಒನ್ಸು, ಹದಿನೈದು ದಿವ್ಸಕ್ಕೆ ಒನ್ಸು ಕಿಟಕಿ ಪಕ್ಕ ಎಲ್ಲಿ ಹೋಲಿರುತ್ತೆ, ಎಲ್ಲಿಂದ ಬರುತ್ತೆ ನೋಡಿಕೊಂಡು ಅಲ್ಲಿ ಈ ಸ್ಪ್ರೇನ ಹೊಡೆದು ಬಿಟ್ಟರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಈ ಸ್ಪ್ರೇ ತುಂಬಾ ಹೈಜೀನಾಗಿರುತ್ತೆ. ಮತ್ತು ಮನೇಲಿರೋ ಸಾಮಗ್ರಿಗಳಷ್ಟೇ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು, ಸ್ಟ್ರಾಂಗ್ ಇರೋ ಸ್ಮೆಲ್ನ ಮಾಡ್ಕೋಬೋದು. ಏನೆಲ್ಲ ಸಾಮಗ್ರಿಗಳು ಹಾಕೀನಿ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಒಂದು ವೇಸ್ಟ್ ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ. ಯಾಕೆ ಹೇಳಿ, ನಾನು ಹಾಕುವ ಸಾಮಗ್ರಿಗಳು ತುಂಬ ಸ್ಟ್ರಾಂಗ್ ಸ್ಮೆಲ್ ಇದೆ, ಪಾತ್ರೆಗಳು ತೊಗೋಬೇಡಿ, ಹೋಗೋದೇ ಇಲ್ಲ. ಅದಕ್ಕೆ ಏನಾಗುತ್ತೆ, ಅದಕ್ಕೆ ಪ್ಲಾಸ್ಟಿಕ್ ಬೌಲ್ ತೊಗೊಳ್ಳೋ, ವೇಸ್ಟೇಜ್ ಪ್ಲಾಸ್ಟಿಕ್ ಬೌಲ್ ತೊಗೊಂಡ್ಬಿಟ್ಟು ನೋಡಿ, ಮೇಯ್ನಾಗಿ ಡೆಟಾಲ್ ಬೇಕು ಫಸ್ಟು. ಡೆಟಾಲು ಇಷ್ಟು ಸ್ಟ್ರಾಂಗ್ ಸ್ಮೆಲ್ ಅಂದರೆ ಹಲ್ಲಿ ಜಿಟ್ಟೆಗಳು ಸಹ ಸ ಇರುವೆಗಳು ಸಹ ಬರೋದಿಲ್ಲ, ಅಷ್ಟು ಕೆಟ್ಟ ಜರ್ಮ್ಸು <clears throat> ಓಡಿಸುವಂತಹ ಡೆಟಾಲು. ಅದಕ್ಕೆ ನಾನು ನೋಡಿ ಡೆಟಾಲ್ ಆದ ತಕ್ಷಣ ಎಂಟು ನಾನೇನು ತೊಗೊಂಡಿದ್ದೀನಿ, ಕರ್ಪೂರ, ಆಚೆ ಕರ್ಪೂರ ನಾವು ದೇವರಿಗೆ ಹಾಕಿ ಬೆಳಗ್ ಬೆಳಗ್ತೀವಲ್ವ, ಅದು ಕರ್ಪೂರ ತೊಗೊಂಡಿದ್ದೀನಿ. ಒಂದು ಎಂಟಿದೆ, ಎರಡೇ ಎರಡು ಲವಂಗ. ಇದು ಮೂರು ಸ್ಟ್ರಾಂಗ್ ಸ್ಮೆಲ್ ಇರೋದು ಫ್ರೆಂಡ್ಸ್. ಇದು ಮಾತ್ರ ಮರಿದೇನೆ ಮೂರು ಯೂಸ್ ಮಾಡಬೇಕು. ತುಂಬಾ ಸ್ಟ್ರಾಂಗ್ ಸ್ಮೆಲ್. ನಾನೇ ಖುದ್ದಾಗಿ ಮನೆಯಲ್ಲಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೂ ಈ ವಿಡಿಯೋ ಎಲ್ಲಿ ನೋಡಿಲ್ಲ ಅನಿಸುತ್ತೆ ನೀವು, ಇದೇ ಫಸ್ಟ್ ಇರ್ಬೋದು. ನಾನು ಟ್ರೈ ಮಾಡಿ ನೋಡಿಬಿಟ್ಟು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ಮರಿದೇನೆ. ಇವು ಏನು ಮಾಡಬೇಕು, ಕರ್ಪೂರ ಮತ್ತು ಲವಂಗ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ಕರ್ಪೂರ ಸಣ್ಣಗಾಗಬೇಕು, ಲವಂಗ ಆಗದೇ ಇದ್ದರೂ ಓಕೆ. ಸ್ಮೆಲ್ ಮಾತ್ರ ಸ್ಟ್ರಾಂಗಾಗಿರಬೇಕು, ಫ್ರೆಶ್ ಆಗಿರೋದು ತಗೊಳ್ಳಿ. ಚೆನ್ನಾಗಿ ಕುಟ್ಟಬೇಕು, ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು, ತರಿ ತರಿ ಇರಬಾರ್ದು, ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಲವಂಗನೂ ಅದೂ ಕೀಟಾಣು ಕೀಟಾಣುಗಳು ರಕ್ಷಣೆ ಮಾಡುತ್ತೆ ಫ್ರೆಂಡ್ಸ್, ಅಷ್ಟು ಅದರಲ್ಲಿರೋ ಶಕ್ತಿ ಇರುತ್ತೆ. ಕರ್ಪೂರ ಅದ್ರ ಸ್ಮೆಲ್ಲು, ಕರ್ಪೂರ ನೋಡಿ ಇಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ, ಕರೋನಾ ಇತ್ತಲ್ವ, ಕರೋನಾದಲ್ಲಿ ಎಲ್ಲರೂ ಕೈಯಲ್ಲಿ ಕರ್ಪೂರ ಹಿಡ್ಕೊಂಡು ಓಡಾಡಿ ಅಂತಿದ್ರು ನಮ್ಮ ಕಡೆಯೆಲ್ಲ. ಯಾಕಂದರೆ ಅದು ಸ್ಟ್ರಾಂಗ್ ಸ್ಮೆಲ್ಲಿಂದ ವೈರಸ್ಸು ಹತ್ತಿರ ಬರಲ್ಲ ಅಂತಂದು. ವೈರಸ್ಸೇ ಹತ್ತಿರ ಬರಲ್ಲ ಅಂದರೆ ಈ ಹಲ್ಲಿ ಏನು ಅಲ್ವಾ, ಇದು ಕರ್ಪೂರದ ಸ್ಮೆಲ್ಲಿಂದ ಹಲ್ಲಿನೂ ಓಡೋಗುತ್ತೆ ಮತ್ತು ಆ ಜಾಗಕ್ಕೆ ಮತ್ತೆ ಮತ್ತೆ ಬರೋದಿಲ್ಲ. ನಾವು ಯಾವ ಜಾಗಕ್ಕೆ ಸ್ಪ್ರೇ ಮಾಡಿರ್ತೀವಲ್ವ, ಈ ಸ್ಪ್ರೇ ಈ ಸ್ಪ್ರೇಲಿಂದ ಆ ಜಾಗಕ್ಕೆ ಮತ್ತೆ ಮತ್ತೆ ಹಲ್ಲಿ ಬರೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಸ್ಟ್ರಾಂಗ್ ಸ್ಮೆಲ್ ಇರುವಂಥ ಸಾಮಗ್ರಿಗಳು ಹಾಕಬೇಕಾಗುತ್ತೆ. ನೋಡಿ ಕರ್ಪೂರ ನೋಡಿ ಎಷ್ಟು ದೂರ ಇದ್ರೂ ಸ್ಮೆಲ್ ಬರುತ್ತೆ. ಡೆಟಾಲು ಹಾಗೆ ಒಂದು ಒಂದು ಸ್ಪೂನ್ ಡೆಟಾಲ್ ನೀವು ಚೆಲ್ಲಿ ಎಷ್ಟು ಸ್ಮೆಲ್ ಬರುತ್ತೆ ನೋಡಿ. ನಮ್ಮ ಕೈ ಅಂತೂ ಇನ್ನೂ ನಾನು ವಿಡಿಯೋ ಆದಮೇಲೂ ನಾನು ಮಾಡೋದ್ರ ಮೇಲೆ ಕೈ ಸಾಬೂನು ತೊಳ್ಕೊಂಡ್ರೂ ಹೋಗ್ತಾಯಿಲ್ಲ, ಅಷ್ಟು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ. ಇದಕ್ಕೆ ಸ್ವಲ್ಪ ಎಲ್ಲಿ ಕುಟ್ಟಿರ್ತೀವಿ ನೋಡಿ, ಅದರಲ್ಲಿ ನೀರು ಹಾಕ್ಕೊಂಡು ಆ ಪೌಡ್ರ್ ಬೌಲಲ್ಲಿ ಹಾಕೊಂಬಿಡ್ಬೇಕು. ಇದಕ್ಕೆ ನಾನು ಎಂಟು ಕರ್ಪೂರ ತೊಗೊಂಡ್ರೆ ಒಂದು ಐದು ಸ್ಪೂನು ದೊಡ್ಡ ಸ್ಪೂನು ಡೆಟಾಲ್ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ಎರಡು ಲವಂಗ, ಎಂಟು ಕರ್ಪೂರ ಮತ್ತು ಐದು ಸ್ಪೂನು ಡೆಟಾಲ್. ಈ ಥರ ಹಾಕ್ಕೊಂಡ್ರೆ ಏನಾಗುತ್ತೆ, ಸಖತ್ತು ಸ್ಟ್ರಾಂಗ್ ಸ್ಮೆಲ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಕರಗಿದ ಮೇಲೆ ಆಮೇಲೆ ಡೆಟಾಲ್ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಕರ್ಪೂರ ಎಲ್ಲ ಏನಾಗಿರಬೇಕು, ಲವಂಗ ಜೊತೆ ಮಿಕ್ಸ್ ಆಗಿರಬೇಕು ಫ್ರೆಂಡ್ಸ್. ಲವಂಗ ಚಿಕ್ಕ ಸ ಪೌಡ್ರ್ ಇಲ್ಲದೆ ಇದ್ದರೂ ಓಕೆ, ಸ್ವಲ್ಪ ಜಜ್ಜಿ ಅದ್ರ ಸ್ಮೆಲ್ ಮಾತ್ರ ಆ್ಯಡ್ ಆಗಬೇಕು. ಇದರಲ್ಲಿ ಕರ್ಪೂರದ ಸ್ಮೆಲ್ಲಲ್ಲಿ, ಡೆಟಾಲ್ ಸ್ಮೆಲ್ಲಲ್ಲಿ ಕರ್ ಲವಂಗದ ಸ್ಮೆಲ್ಲು ಆ್ಯಡ್ ಆಗಬೇಕು. ಲವಂಗದ ಆಯಿಲು ಸಿಗುತ್ತೆ, ಅದನ್ನು ಒಂದು ಫೋರ್ ಡ್ರಾಪ್ ಹಾಕ್ಸರು ಹಾಕಿದರೂ ನಡೆಯುತ್ತೆ. ಲವಂಗ ನಿಮ್ಮ ಹತ್ರ ಲವಂಗದ ಆಯಿಲ್ ಇಲ್ಲ ಅಂದರೆ ಲವಂಗನೇ ಜಜ್ಜಿಬಿಟ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡಿ ಈ ಥರ ಎಷ್ಟು ಕೆಟ್ಟ ಸ್ಮೆಲ್ ಬರ್ತಾಯಿತ್ತಂದರೆ ನನಗೆ ಆಗ್ತಾ ಇರಲಿಲ್ಲ. ಮತ್ತು ಹಲ್ಲಿಗಳು ಜಿಟ್ಟೆಗಳು ಹೆಂಗೆ ಓಡೋಗೋದಿಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಸ್ಪ್ರೇ ಬಾಟಲ್ ಇಟ್ಕೊಳ್ಳಿ. ಕರ್ಗದ ಮೇಲೆ ಎಲ್ಲನೂ ಕರ್ಪೂರ ಡೆಟಾಲ್ ಎಲ್ಲ ಕಲಸಿದ ಮೇಲೆ ಈ ಥರ ಸ್ಪ್ರೇ ಬಾಟಲು ನಿಮ್ಮ ಮನೆಯಲ್ಲಿದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಏನು ಮಾಡಬೇಕು, ಚಿಕ್ಕದು ನೀವು ವಾಟರ್ ಬಾಟಲ್ ಇರುತ್ತಲ್ಲ, ವೇಸ್ಟ್ ಬಾಟಲ್ ತೊಗೊಳ್ಳಿ, ಅದಕ್ಕೆ ಒಂದು ನಾಲ್ಕೈದು ಹೋಲ್ ಹಾಕಿಬಿಟ್ಟು ಒಳಗಡೆ ಲಿಕ್ವಿಡ್ ಹಾಕಿ ನೀವು ಸ್ಪ್ರೇ ಮಾಡ್ಕೋಬೋದು ಫ್ರೆಂಡ್ಸ್. ಈ ಹೋಂ ರೆಮಿಡಿ ಮಾಡಿದ್ನಲ್ಲ ಅದು ಹಾಕ್ಕೊಂಡು ವಾಟರ್ ಬಾಟಲಲ್ಲೂ ಮಾಡ್ಕೋಬೋದು, ವೇಸ್ಟ್ ಬಾಟಲಲ್ಲೂ ಮಾಡ್ಕೋಬೋದು. ಸ್ಪ್ರೇ ಇದ್ದರೆ ಸ್ಪ್ರೇಯಲ್ಲೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಒಟ್ಟೆ ಒಲ್ ಎಲ್ಲಿ ಹಲ್ಲಿ ಬರುತ್ತೆ ಅಲ್ಲಿ ಸ್ಪ್ರೇ ಟಚ್ ಆಗಬೇಕು. ಆ ಥರ ನೀವು ಆ ಬಾಟಲಲ್ಲಿ ಆ ಥರ ಮಾಡ್ಕೋಬೇಕಾಗುತ್ತೆ ನೋಡಿ. ಇದರಲ್ಲಿ ಈಗ ಫಿಲ್ ಮಾಡ್ಕೋಬೇಕು. ಮನೇಲಂತೂ ಯಾವ್ದಾದ್ರು ಫೇಸ್ ಸ್ಪ್ರೇ ಮತ್ತು ಸಿರಮ್ಗಳೆಲ್ಲ ತಂದಿಟ್ಕೊಂಡಿರ್ತೀವಿ, ಅದು ಬಾಟಲಿಗೆ ಉಳಿದೇ ಇಡುತ್ತೆ. ಒಂದೆರಡು ಎತ್ತಿಟ್ಕೊಂಡ್ಬಿಟ್ರೆ ಯೂಸ್ ಆಗುತ್ತೆ ನೋಡಿ. ಈ ಥರ ಮೇಲ್ಗಡೆ ನೀರಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್, ಕೆಳಗಡೆ ಎಲ್ಲ ಉಳಿದಿರೋವಂಥ ಕಸ ಕಡ್ಡಿನ ಹಾಕೋಬೇಡಿ. ಯಾಕಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಕರಗಿರಲ್ಲ, ಮತ್ತು ಸ್ವಲ್ಪ ಲವಂಗದ್ದು ಚೂರ ಉಳಿದಿರುತ್ತೆ, ಅದೆಲ್ಲ ಹಾಕೋಬೇಡಿ. ಮೇಲ್ಗಡೆ ನೀರೆಲ್ಲ ಸ್ಮೆಲ್, ಸ್ಟ್ರಾಂಗ್ ಸ್ಮೆಲ್ ಇರೋಂಥ ನೀರು ನೋಡಿ ಇಷ್ಟು ಹಾಕೊಳ್ಳಿ, ಕೆಳಗಡೆ ಬಿಟ್ಬಿಡಿ. ಅಂದರೆ ಸ್ಪ್ರೇ ಮಾಡೋಕ್ಕೆ ಈಸಿ ಆಗುತ್ತೆ, ಫಾಸ್ಟಾಗಿ ಸ್ಪ್ರೇ ಆಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅಳಗಾಡಿಸಿ, ನೊರೆ ನೊರೆ ಬರಬೇಕು, ಅಂಟು ಬಿಡುತ್ತೆ. ನೊರೆ ನೊರೆ ಬಂದರೆ ಏನಾಗುತ್ತೆ, ಗೋಡೆಗೆ ಅಂಟುಬಿಟ್ಟು ಸೊ ಸ್ಮೆಲ್ ಸ್ವಲ್ಪ ಜಾಸ್ತಿ ದಿನ ಇರುತ್ತೆ ಫ್ರೆಂಡ್ಸ್. ನೋಡಿ ಈ ಸ್ಪ್ರೇ ನೋಡಿ ಹದಿನೈದು ದಿನಕ್ಕೊಮ್ಮೆ ಯಾವ ಥರ ಯಾವ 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 ಜಾಗಕ್ಕೆ ಹಲ್ಲಿ ಬರ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ, ಎಲ್ಲಿಗೆ ಹಲ್ಲಿ ಗಲೀಜು ಮಾಡಿರುತ್ತೆ ನೋಡಿ, ಅಲ್ಲಿ ಆ ಜಾಗಕ್ಕೆ ನೀವು ಹೊಡಿತಾ ಇದ್ರೆ ಏನಾಗುತ್ತೆ, ಹಲ್ಲಿಗಳು ಹತ್ರನೇ ಬರೋಲ್ಲ. ಇದು ನಮ್ಮ ಕಿಚನ್ನು ವಿಂಡೋ ಹತ್ರ ಯಾವಾಗೂ ಬರ್ತಾನೆ ಇರುತ್ತೆ. ಮತ್ತು ಮೇಲ್ಗಡೆ ಏನಾಗಿದೆ, ಅಡ್ಜಸ್ಟ್ ಫ್ಯಾನ್ ಇದೆ, ಅದು ಸ್ವಲ್ಪ ಓಪನ್ ಇರುತ್ತಲ್ವ, ಅಲ್ಲಿಂದ ಹಲ್ಲಿ ಬಂದು ಇಲ್ಲೆಲ್ಲ ಗಲೀಜು ಮಾಡ್ತಾನೆ ಇರುತ್ತೆ. ಅಲ್ಲಿ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಇಲ್ಲಿ ನೋಡಿ ಹಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಗೋಡೆ ಮೇಲೆ ಹೆಂಗೆ ಹಲ್ಲಿ ಇದೆ, ಹೆಂಗೆ ಓಡ್ತಾ ಇದೆ ನೋಡಿ. ಅದು ಎಲ್ಲಿ ಬರುತ್ತೆ ಅಂತಂದು ಈಗ ಗೊತ್ತಾಗಿದೆ. ಈಗ ಅಲ್ಲಿಂದ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲೆಲ್ಲ ಬರ್ತಾಯಿದೆ ಹಲ್ಲಿ. ಈ ಥರ ಡೋರ್ ಹಿಂದೆ, ವಿಂಡೋ ಹಿಂದೆ ಈ ಥರ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಆ ಸ್ಟ್ರಾಂಗ್ ಸ್ಮೆಲ್ಲಿಂದ ಇರುವೇನೂ ಬರೋಲ್ಲ, ಜಿಟ್ಟೇನೂ ಬರೋಲ್ಲ, ಮತ್ತು ಏನಾಗುತ್ತೆ ಹಲ್ಲಿ ಅಂತೂ ಬರೋದೇ ಇಲ್ಲ. ಈ ಸ್ಮೆಲ್ ಅದಕ್ಕೆ ದುಂದಿ ಮಾಡುತ್ತೆ. ದುಂದು ನಮಗೆ ನೋಡ್ರಿ ಆ ಸ್ಮೆಲ್ಲನ್ನು ನೋಡೋಕ್ಕೆ ಆಗ್ತಿಲ್ಲ, ಸ್ಮೆಲ್ ತೊಗೋಕೆ ಆಗ್ತಿಲ್ಲ, ಸ್ಟ್ರಾಂಗ್ ಸ್ಮೆಲ್ ಇದೆ ಇದು. ಈ ಸ್ಮೆಲ್ಲಿಂದ ಹಲ್ಲಿಗೂ ತುಂಬಾ ಕಷ್ಟ ಆಗುತ್ತೆ. ಪದೇ ಪದೇ ಆ ಸ್ಪ್ರೇ ಹೊಡಿತಾ ಇದ್ರೆ ಏನಾಗುತ್ತೆ ನೋಡಿ, ರಾತ್ರಿ ಮಲಗುವಾಗ ಸ್ವಲ್ಪ ಇಲ್ಲಿ ಗ್ಯಾಸ್ ಕೌಂಟ್ರ್ ಮೇಲೆ, ಗ್ಯಾಸ್ ಅಕ್ಕಪಕ್ಕ ಸ್ವಲ್ಪ ಸ್ಪ್ರೇ ಮಾಡಿಟ್ರೆ ಕೌಂಟ್ರ್ ಮೇಲೂ ಬರೋದಿಲ್ಲ. ತುಂಬಾ ಹೈಜೀನಾಗಿ ಇಟ್ಕೋಬೇಕಾಗತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಕಟ್ಟೆಯೆಲ್ಲ ಸ್ವಲ್ಪ ಒರೆಸ್ಕೋಬೇಕಾಗುತ್ತಲ್ವ, ಅದರಿಂದ ಮೇಲೆ ಸ್ವಲ್ಪ ಇದು ಸ್ಪ್ರೇ ಮಾಡಿ ಮಲ್ಕೊಂಬಿಟ್ರೆ ಜಿಟ್ಟೇನೂ ಬರೋಲ್ಲ, ರಾತ್ರಿ ಗ್ಯಾಸ್ ಕೌಂಟ್ರ್ ಮೇಲೆ, ಕಿಚನ್ ಕಟ್ಟೆ ಮೇಲೆ ಹಲ್ಲಿನೂ ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಕಿಟಕಿ ಹಿಂದೆ ಮುಂದೆ ಎಲ್ಲ ಹೊಡ್ಕೋಬೇಕು, ಅಲ್ಲೆಲ್ಲ ಬರ್ತಾ ಇರುತ್ತೆ. ಸ್ವಲ್ಪ ವಿಂಡೋ ಓಪನ್ ಮಾಡಿಬಿಟ್ರೆ ಏನಾಗುತ್ತೆ, ಬೆಡ್ರೂಮ್ಗಳಲ್ಲಿ, ಕಿಚನಲ್ಲಿ, ಬಾತ್ರೂಮಲ್ಲಿ ಎಲ್ಲ ಕಡೆಯೂ ಈ ಥರ ಹೊಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ನಾನು ಎಲ್ಲ ಥರ ಹೊಡಿ ಎಲ್ಲ ಕಡೆ ಹೊಡಿತಾ ಇದ್ದೀನಿ, ಎಲ್ಲೆಲ್ಲಿ ಬರ್ತಾ ಇದೆ ಅಂತ ಗೊತ್ತಾಗ್ಬಿಟ್ರೆ ಅಲ್ಲೆಲ್ಲ ಈ ಸ್ಪ್ರೇ ಹೊಡ್ಕೋಬೇಕು. ನೋಡಿ ಇಲ್ಲಿ ಸಿಂಕ್ ಕೆಳಗಡೆ, ಸಿಂಕ್ ಕೆಳಗಡೆ ನಮ್ಮ ಕ್ವಾರ್ಟರ್ಸ್ ಅಲ್ವಾ, ಎಲ್ಲ ಕಡೆಯೂ ಅಷ್ಟೊಂದು ನೀಟಾಗಿ ಇರೋದಿಲ್ಲ. ಕ್ವಾರ್ಟರ್ಸ್ ಸಂದಿಗೊಂದು ಎಲ್ಲ ಹಾಗೆ ಓಪನ್ ಇರುತ್ತೆ, ಅಲ್ಲೆಲ್ಲ ನಾವು ಈ ಥರ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಇದು ಇದು ನಮ್ಮದು ಸಿಂಕ್ ಕೆಳಗಡೆ, ಇದು ಸಿ ಪಾತ್ರೆ ಸ್ಟ್ಯಾಂಡು, ಪಾತ್ರೆ ಸ್ಟ್ಯಾಂಡ್ ಹಿಂಡು ಯಾವಾಗ್ಲೂ ಬರ್ತಾ ಇರುತ್ತೆ, ಸೌಂಡ್ ಮಾಡ್ತಾನೆ ಇರುತ್ತೆ. ಅಲ್ಲೂ ಸ್ಪ್ರೇ ಹೊಡೆದಿದ್ದೀನಿ, ಬರ್ತಾನೆ ಇಲ್ಲ ಫ್ರೆಂಡ್ಸ್. ಇದು ನೀವು ಒಂದು ಸಲನಾದರೂ ಟ್ರೈ ಮಾಡಿ, ನಿಮ್ಗೆ ರಿಸಲ್ಟ್ ಗೊತ್ತಾದಮೇಲೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನೋಡಿ ಅಡ್ಜಸ್ಟ್ ಫ್ಯಾನ್ ಇದೆ, ಅಲ್ಲಿಂದ ಬರ್ತಾಯಿತ್ತು ಹಲ್ಲಿ, ಅಲ್ಲೆಲ್ಲ ಸ್ಪ್ರೇ ಮಾಡಿಸಿದ್ದೀನಿ. ಈ ವಿಡಿಯೋ ತುಂಬ ಯೂಸ್ಫುಲ್ಲು, ನೋಡಿ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.